ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಕೇವಲ ಏಳು ನಿಮಿಷದಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಕೇಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡಿ ಹೊಸ ಅಪ್ಡೇಟ್ ಸಿಗ್ತಾ ಇದೆ. ಬೆಂಗಳೂರಿನ ಸಿದ್ದಾಪುರದಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ದರೋಡೆ ಕೇಸ್ಗೆ ಸಂಬಂಧಪಟ್ಟಂತೆ ಆಂಧ್ರದ ಚಿತ್ತೂರು ಮೂಲಕ ದರೋಡೆಕೋರರು ಎಸ್ಕೇಪ್ ಆಗಿರ್ತಾರೆ. ಆಂಧ್ರದ ಚಿತ್ತೂರಿನ ಮೂಲಕ ದರೋಡೆಕೋರರು ಎಸ್ಕೇಪ್ ಆಗಿದ್ದಾರೆ ಅನ್ನೋದಕ್ಕೆ ಸಾಕಷ್ಟು ಸಾಕಷ್ಟು ಸಿಸಿಟಿವಿ ಫೋಟೇಜ್ಗಳು ಕೂಡ ಸಿಕ್ಕಿರುವಂಥದ್ದು. ಚಿತ್ತೂರು ಜಿಲ್ಲೆ ಕುಪ್ಪಂನಲ್ಲಿ ಎಟಿಎಂನ ಹಣದ ಬಾಕ್ಸ್ ಪತ್ತೆಯಾಗಿದೆ. ನೋಡಿ, ಏಳು ಕೋಟಿ ಏಳೇ ನಿಮಿಷದಲ್ಲಿ ಎಗರಿಸ್ಬಿಟ್ಟಿದ್ರು. ಸೊ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದೀಗ ಅಪ್ಡೇಟ್ ಸಿಗ್ತಾ ಇದೆ. ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ. ಈ ಏಳು ಕೋಟಿ ಹಣ ಸಾಗಣೆ ಮಾಡ್ತಾ ಇದ್ದಂಥ ವಾಹನ ಏನಿದೆ ಅಲ್ಲ, ಇನೋವಾ ವಾಹನ ತೆರಳ್ತಾ ಇರುವಂತಹ ದೃಶ್ಯಗಳು ಒಂದು ಕಡೆ, ಮತ್ತೊಂದು ಕಡೆ ಕುಪ್ಪಂನಲ್ಲಿ ಎ ಟಿ ಎಂ ಬಾಕ್ಸ್ ಸಿಕ್ಕಿದೆ ಅಂತ ಅಂದ್ಕೊಳ್ತಾ ಇದ್ದೀರಲ್ಲ, ಇದು ತುಂಬಿದ ಹಣದ ಎ ಟಿ ಎಂ ಬಾಕ್ಸ್ ಅಲ್ಲ, ಖಾಲಿ ಎ ಟಿ ಎಂ ಬಾಕ್ಸ್ಗಳು ಸಿಕ್ಕಿರುವಂಥದ್ದು. ನೋಡಿ, ಸಿ ಎಂ ಎಸ್ ವಾಹನದಲ್ಲಿ ಹಣ ತುಂಬೋದಕ್ಕೆ ಬಳಸಿದಂತಹ ಬಾಕ್ಸ್ಗಳಿದು. ಹಾಡಹಗಲೇ ಲೂಟಿಯಾಗಿತ್ತು. ಕುಪ್ಪಂ ತಾಲೂಕಿನ ಕುರ್ಮಾನಿಪಲ್ಲಿ ಬಳಿ ಪತ್ತೆ ಆಗಿವೆ ಬಾಕ್ಸ್. ಇಲ್ಲಿ ನಿಲ್ಲಿಸಿರ್ತಾರೆ ನಿರ್ಜನ ಪ್ರದೇಶದಲ್ಲಿ. ಹಣವನ್ನ ಹೇಗೋ ಲೂಟಿ ಮಾಡ್ಕೊಂಡು ಬಂದಿದ್ದೀವಿ, ಹಂಚ್ಕೊಂಡ್ಬಿಡೋಣ ಅಂತ ಪ್ಲಾನ್ ಅನ್ನ ಹಾಕೊಂಡಿರ್ತಾರೆ. ಆದರೆ ಪೊಲೀಸರು, ಕರ್ನಾಟಕ ಪೊಲೀಸರು ಅಷ್ಟು ಈಸಿ ಅಲ್ಲ. ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಎಲ್ಲೇ ಅಡಗಿದ್ರೂ ಕೂಡ ಅವರನ್ನ ಭೇದಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಏಳು ಕೋಟಿ ರಾಬರಿ ಕೇಸ್ನಲ್ಲಿ ರೋಚಕ ತಿರುವು ಸಿಕ್ಕಿದೆ ಅಂತಾನೆ ಹೇಳ್ಬಹುದು. ಈಗಾಗಲೇ ಏನಂತಂದ್ರೆ ಈ ಏಳು ಕೋಟಿ ಹಣವನ್ನ ಎಗರಿಸೋದಕ್ಕೆ ಕಿಂಗ್ ಪಿನ್ ಆಗಿದ್ದಂಥ ರವಿಯನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಕಾಕಿನೇ ಏಳು ಕೋಟಿ ಲೂಟಿಯ ಮಾಸ್ಟರ್ ಮೈಂಡ್ ಆಗಿದ್ರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಐದು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಹಣವನ್ನ ಸೀಸ್ ಮಾಡೋದ್ರಲ್ಲಿ ಪೊಲೀಸರು ಒಂದು ಕಡೆ ತಮ್ಮ ಕಾರ್ಯವೈಖರಿಯನ್ನ ನಿರ್ಮಾಣ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಈಗ ನೋಡಿ, ಕುಪ್ಪಂ ತಾಲೂಕಿನ ಕುರ್ಮಾನಿಯಲ್ಲಿ ಏನೋ ಖಾಲಿ ಬಾಕ್ಸ್ಗಳು ಪತ್ತೆಯಾಗಿದೆ. ನಿರ್ಜನ ಪ್ರದೇಶದಲ್ಲಿ ಬಾಕ್ಸ್ ಅನ್ನ ಎಸೆದು ಆರೋಪಿಗಳು ಎಸ್ಕೇಪ್ ಆಗಿದ್ರು ಎನ್ನಲಾಗ್ತಾ ಇದೆ. ಬಾಕ್ಸ್ ವಶಕ್ಕೆ ಪಡ್ಕೊಂಡು ಅನುಮಾನಾಸ್ಪದ ವ್ಯಕ್ತಿಗಳ ವಿಚಾರಣೆ ಕೂಡ ನಡೀತಾ ಇರುವಂತದ್ದು. ಎಸ್, ಮೊನ್ನೆ ಏನೋ ಬುಧವಾರ ಸಂಜೆ ಬೆಂಗಳೂರಿನಲ್ಲಿ ಎ ಟಿ ಎಂ ವಾಹನವನ್ನ ದರೋಡೆ ಮಾಡಲಾಯಿತು. ಹಾಡು ಹಗಲೇ ನಡೆದ ಈ ದರೋಡೆ ಪ್ರಕರಣ ಬೆಂಗಳೂರು ಮಾತ್ರವಲ್ಲದೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಆರ್ ಬಿ ಐ ಅಧಿಕಾರಿಗಳು ಹಾಗೆ I T ಇಲಾಖೆಯ ಸೋಗಿನಲ್ಲಿ ಬಂದಂತಹ ದುಷ್ಕರ್ಮಿಗಳು ಏಳು ಕೋಟಿ ಹಣವನ್ನ ದೋಚಿದ್ರು. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ ಪೊಲೀಸ್ ಇಲಾಖೆ ತನಿಖೆಯನ್ನ ಕೈಗೆತ್ತಿಕೊಳ್ತು. ಇದೀಗ ಮಹತ್ವದ ಸುಳಿವು ಕೂಡ ಪೊಲೀಸರಿಗೆ ಸಿಕ್ಬಿಟ್ಟಿದೆ. ಇದ್ರ ಬಗ್ಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಮಾಹಿತಿಯನ್ನ ನೀಡಿದ್ದಾರೆ. ಯಾಕಂತಂದ್ರೆ ನೋಡಿ, ಇದು ಗಂಭೀರವಾದಂತ ಪ್ರಕರಣ ಆಗಿರೋದ್ರಿಂದ ಅದನ್ನ ಹೇಗೆ ಭೇದಿಸ್ಬೇಕು? ಯಾಕಂತಂದ್ರೆ ಈಗ ಕಳ್ಳರಿಗೆ ಒಂದು ಕಡೆ ಇದು ಒಂದು ಕಡೆ ಬಹಳ ಈಸಿ ಆಗೋಯ್ತು. ಏನಪ್ಪಾ ಹಿಂಗೆ ಮಾಡಿದಾರಲ್ಲ, ಏಳು ಕೋಟಿ ಹಣವನ್ನ ಏಳೇ ನಿಮಿಷದಲ್ಲಿ ಎಗರಿಸ್ಬಿಟ್ಟಿದಾರಲ್ಲ ಅಂತ ಒಂದು ಕಡೆ ಅವ್ರಿಗೂ ಖುಷಿ ಆಗೋಗ್ಬಿಟ್ಟಿದೆ. ಸೊ ಬೆಂಗಳೂರಿನಲ್ಲಿ ಏಳು ಕೋಟಿ ದರೋಡೆ ಪ್ರಕರಣ ಮೂರು ದಿನ ಆದ್ರೂ ಕೂಡ ಪತ್ತೆ ಆಗ್ತಾ ಇಲ್ಲ ಆರೋಪಿಗಳು. ಒಂದು ಕಡೆ ನೋಡಿ, ಬೆಂಗಳೂರು ಪೊಲೀಸರಿಂದ ತನಿಖಾ ಕಾರ್ಯಾಚರಣೆ ನಡೆದಿರುವಂಥದ್ದು. ಆರೋಪಿಗಳಿಗಾಗಿ ನೆರೆ ರಾಜ್ಯಗಳಲ್ಲೂ ಕೂಡ ತೀವ್ರ ಶೋಧಾಕಾರಣೆ ಚರ್ಯನೆ ಕಾರ್ಯಾಚರಣೆ ನಡೀತಾ ಇದೆ. ಆಂಧ್ರ ಪ್ರದೇಶ, ತಮಿಳುನಾಡಿನಲ್ಲಿ ತೀವ್ರ ಶೋಧ ನಡೀತಾ ಇದೆ. ಯಾರೊಬ್ಬರ ಮೇಲೆ ಅನುಮಾನ ಬಂದರೂ ಕೂಡ ಎಲ್ಲರನ್ನ ಕರೆಸಿ ವಿಚಾರಣೆ ಮಾಡುವಂತಹ ಕೆಲಸಗಳು ನಡೀತಾ ಇದೆ. ಅವರು ಆಂಧ್ರ ಪ್ರದೇಶದ ಭಾಗಕ್ಕೆ ತೆರಳಿರುವಂತಹ ಮಾಹಿತಿ ಸಿಗ್ತಾ ಇದ್ದಂತೆ ಆಂಧ್ರ ಪ್ರದೇಶ, ತಮಿಳುನಾಡು, ಚಿತ್ತೂರು, Tirupati, ವೇಲೂರಿನಲ್ಲೂ ಕೂಡ ಕಾರ್ಯಾಚರಣೆ ಬಹಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ಎಲ್ಲೆಲ್ಲೂ ಅವರ ಫೋಟೋಸ್ಗಳನ್ನ ರಿವೀಲ್ ಮಾಡ್ತಿದ್ದಾರೆ. ಬಳಸಿರುವಂತಹ ಕಾರ್ನ ನಂಬರ್ ಅನ್ನು ಕೂಡ ಎಲ್ಲ ಕಡೆ ಡಿಸ್ಪ್ಲೇ ಮಾಡ್ತಿದ್ದಾರೆ. ಪೊಲೀಸರಿಂದ ಸಿಸಿಟಿವಿ ದೃಶ್ಯಾವಳಿಗಳನ್ನ ಕ್ಷಣ ಕ್ಷಣಕ್ಕೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ. ಸ್ಥಳೀಯ ಪೊಲೀಸರ ಜೊತೆಯಲ್ಲಿ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಶೋಧವನ್ನ ನಡೆಸಲಾಗ್ತಾ ಇದೆ. ಈ ಬಗ್ಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತಾಡಿದ್ರು ನೋಡಿ. ದರೋಡೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಂತಹ ಆರೋಪಿಗಳಿಗೆ ಆರೋಪಿಗಳ ಬಗ್ಗೆ ಮಹತ್ವದ ಸುಳಿವು ಸಿಕ್ಕಿದೆ. ಆದರೆ ಸದ್ಯಕ್ಕೆ ಯಾವುದನ್ನು ಕೂಡ ನಾನು ಬಹಿರಂಗಪಡಿಸೋದಿಲ್ಲ. ತನಿಖೆಯ ದೃಷ್ಟಿಯಿಂದ ಹಾಗೆ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ರೆ ಸಮಸ್ಯೆ ಆಗುತ್ತೆ ಅನ್ನುವಂತಹ ಕಾರಣಕ್ಕಾಗಿ ನಾವು ಯಾವುದನ್ನು ಕೂಡ ಹೇಳ್ತಾ ಇಲ್ಲ. ಆದರೆ ಶೀಘ್ರದಲ್ಲೇ ಅವರನ್ನ ಬಂಧಿಸುವಂತಹ ಕೆಲಸ ಕೂಡ ಆಗುತ್ತೆ. ಆರೋಪಿಗಳ ಬಗ್ಗೆ ಮಹತ್ವದ ಸುಳಿವು ಕೂಡ ಸಿಕ್ಕಿದೆ. ಆದಷ್ಟು ಬೇಗ ಅವರನ್ನ ಬಂಧನ ಮಾಡ್ತೀವಿ. ಕಾನೂನು ಸುವ್ಯವಸ್ಥೆ ಬಗ್ಗೆ ಬಿಜೆಪಿಯವರು ಮಾಡ್ತಾ ಇರುವಂತಹ ಆರೋಪಗಳು ಸಹಜ. ಅವರ ಸರ್ಕಾರದ ಅವಧಿಯಲ್ಲಿ ಏನೇನಾಗಿದೆ ಅಂತ ನಾವು ಕೂಡ ಮಾಹಿತಿಯನ್ನ ಬಿಡ್ತೀವಿ. ನಮ್ಮ ಬಳಿಯೂ ಕೂಡ ದಾಖಲೆಗಳು ಇದೆ. ಆದರೆ ಈ ಸಂದರ್ಭದಲ್ಲಿ ಜವಾಬ್ದಾರಿಯುತವಾಗಿ ನಡ್ಕೋಬೇಕು. ಅವ್ರಿಗೆ ಜವಾಬ್ದಾರಿ ಎಲ್ಲ ಮಾತಾಡ್ತಾರೆ. ನಮ್ಮದು ಜವಾಬ್ದಾರಿ ಇರುವಂತ ಸರ್ಕಾರ ಆಗಿದೆ. ಎಷ್ಟು ಗಂಟೆಯ ಒಳಗಡೆ ಹಿಡಿತೀವಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಯಾರಿದ್ರಲ್ಲಿ ಭಾಗಿಯಾಗಿದ್ದಾರೆ, ಪೊಲೀಸರೇ ಭಾಗಿಯಾಗಿದ್ದಾರಾ ಅನ್ನೋದು ಹೊರಗಡೆ ಬರುತ್ತೆ, ಶೀಘ್ರವೇ ಎಲ್ಲವನ್ನೂ ಕೂಡ ಬಹಿರಂಗ ಪಡಿಸ್ತೀವಿ ಅಂತಾನೂ ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ರು. ಸೊ ಹಾಗಾಗಿ ಈಗ ಆರೋಪಿಗಳ ಶೋಧ ನೆರೆ ರಾಜ್ಯಗಳಲ್ಲೂ ಕೂಡ ತೀವ್ರವಾಗಿ ನಡೀತಾ ಇದೆ. ಆಂಧ್ರ ಪ್ರದೇಶ, ತಮಿಳುನಾಡು ಸೇರಿದಂತೆ ಚಿತ್ತೂರು, ತಿರುಪತಿಯಲ್ಲೂ ಕೂಡ ಕಾರ್ಯಾಚರಣೆ ನಡೀತಾ ಇದೆ. ಬೆಂಗಳೂರಿನಲ್ಲಿ ಏಳು ಕೋಟಿ ದರೋಡೆ ಪ್ರಕರಣ, ತಮಿಳುನಾಡಿನಲ್ಲಿ ಓರ್ವ ಆರೋಪಿ ಬಂಧಿಸಲಾಗಿದೆ. ಓರ್ವ ಆರೋಪಿಯನ್ನ ಹಿಡಿದು ಕರೆತಂದಿದ್ದಾರೆ ಪೊಲೀಸರು. ಬನಶಂಕರಿ ಠಾಣೆ ಇನ್ಸ್ಪೆಕ್ಟರ್ ಕೊಟ್ರೇಶಿ ನೇತೃತ್ವದ ತಂಡದಿಂದ ಬಂಧಿಸಲಾಗಿದೆ ಪಾಪಿ ಪೊಲೀಸಪ್ಪನನ್ನ. ಆರೋಪಿಯನ್ನ ಸಿದ್ದಾಪುರ ಪೊಲೀಸ್ ಠಾಣೆಗೆ ಕರೆತಂದಿದ್ದಾರೆ ಪೊಲೀಸರು. ಕುಪ್ಪಂನಲ್ಲಿ ಇನೋವಾ ಬಿಟ್ಟು ವ್ಯಾಗನಾರ್ ಕಾರ್ನಲ್ಲಿ ಪರಾರಿ ಆಗಿದ್ದ ಈ ಕಳ್ಳ ಪೊಲೀಸಪ್ಪ ಬಾಕ್ಸ್ ಓಪನ್ ಮಾಡಿ ಹಣವನ್ನ ಚೀಲದಲ್ಲಿ ತುಂಬಿಕೊಂಡು ಎಸ್ಕೇಪ್ ಆಗಿರ್ತಾನೆ. ತಮಿಳುನಾಡಿನಲ್ಲಿ ತಲೆಮರೆಸಿಕೊಂಡಿರ್ತಾನೆ ಆರೋಪಿ. ಆ ಸಂದರ್ಭದಲ್ಲಿ ಈತನನ್ನ ಬಂಧಿಸಿದ್ದಾರೆ. ಗಮನಿಸ್ತಾ ಇದ್ದೀರಿ, ಬೆಂಗಳೂರಿನ ಕಾಡುಗೊಂಡನಹಳ್ಳಿಯಲ್ಲಿ ನಿವಾಸಿಯಾಗಿದ್ದಾಗ ಈತ ಬೆಂಗಳೂರಿನ ಕಾಡುಗೊಂಡನಹಳ್ಳಿ ನಿವಾಸಿ ಅಂತ ಗುರುತಿಸಲಾಗಿದ್ದು, ಆತನನ್ನ ಪೊಲೀಸರು ಬಂಧಿಸುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ತಮಿಳುನಾಡಿನಲ್ಲಿ ಬಂಧಿಸಿ ಆರೋಪಿಯನ್ನ ಕರೆತಂದಿದ್ದಾರೆ ಪೊಲೀಸರು. ನಿರಂತರ ದರೋಡೆಗೆ ಪ್ಲಾನ್ ಅನ್ನ ಹಾಕೊಂಡಿರ್ತಾರೆ. ನೋಡಿ, ಒಂದೆರಡಲ್ಲ ದರೋಡೆಗಳು ಇತ್ತೀಚಿನ ದಿನದಲ್ಲಿ ಹೆಂಗಾಗೋಗ್ಬಿಟ್ಟಿದೆ ಅಂತಂದ್ರೆ, ರಾಜ್ಯದಲ್ಲಿ ಕಳೆದ ಎರಡು ವರ್ಷಗಳಲ್ಲಿ ನಿರಂತರವಾಗಿ ಇಂತಹ ಪ್ರಕರಣಗಳು ವರದಿ ಆಗ್ತಾನೆ ಇದೆ. ಹಾಡು ಹಗಲೇ ದುಷ್ಕರ್ಮಿಗಳು ದರೋಡೆ ನಡೆಸಿ ಕೋಟ್ಯಾಂತರ ರೂಪಾಯಿ ಹಣವನ್ನ ದೋಚ್ತಾ ಇದ್ದಾರೆ. ಇಂತಹ ಗ್ಯಾಂಗ್ ಸಕ್ರಿಯವಾಗಿದೆ. ಕೆಲವು ಪ್ರಕರಣಗಳಲ್ಲಿ ಬ್ಯಾಂಕ್ ಸಿಬ್ಬಂದಿ ಕೈವಾಡ ಇರುವುದು ಕೂಡ ಸಾಬೀತಾಗಿದೆ. ಈ ನಡುವೆ ಬೆಂಗಳೂರು ದರೋಡೆ ಪ್ರಕರಣದಲ್ಲಿ ಪೊಲೀಸ್ ಸಿಬ್ಬಂದಿ ಕೈವಾಡ ಇದೆ ಅಂತ ಶಂಕೆಯೂ ಕೂಡ ವ್ಯಕ್ತವಾಗಿದೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಇಲಾಖೆ ತನಿಖೆಯನ್ನ ನಡೆಸ್ತಾನೇ ಇದೆ. ಸೊ ಹಾಗಾಗಿ ಈ ಪ್ರಕರಣ ಬ ಗಂಭೀರ ಸ್ವರೂಪವನ್ನ ಪಡ್ಕೊಳ್ತಾ ಇರುವಂಥದ್ದು. ಏನೇ ಆಗಿರ್ಬೋದು, ಇಂತಹ ಪ್ರಕರಣ ನಿಜಕ್ಕೂ ಕೂಡ ಬಹಳ ಕಡಿಮೆ ಅಂತಾನೆ ಹೇಳ್ಬೋದು. ಏಳು ಕೋಟಿ ಏಳು ನಿಮಿಷದಲ್ಲಿ ಎಗರಿಸ್ತಾರೆ ಅಂತಂದ್ರೆ ಯೋಚನೆ ಮಾಡಿ ಎಷ್ಟರ ಮಟ್ಟಿಗೆ ಇದೆ ಅಂತ. ಯಾಕಂದರೆ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಈ ರೀತಿ ಹಾಡ ಹಗಲೇ ಜನನಿ ಬಿಡದಿ ಪ್ರದೇಶದಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ನಗದು ದರೋಡೆ ಮಾಡಿ ಪರಾರಿ ಆಗ್ತಾರೆ ಅಂತಂದ್ರೆ ಎಷ್ಟರ ಮಟ್ಟಿಗೆ ಇರ್ಬೋದು. ಏನು ಜಯದೇವ ಡೈರಿ ಸರ್ಕಲ್ ಬರೀ ದರೋಡೆ ನಡೀತು, ಇನೋವಾ ಕಾರ್ನಲ್ಲಿ ಬಂದಂತಹ ದರೋಡೆಕೋರರು ಗ್ಯಾಂಗ್ ಏನಿದೆಯಲ್ಲ ಏಕಾಏಕಿ ಎ ಟಿ ಎಂಗೆ ಹಣ ಹಾಕೋದಕ್ಕೆ ಹೊರಟಿದ್ದಂತಹ ವಾಹನವನ್ನ ತಡೆದು ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಹಣವನ್ನ ದರಾಡೋ ದರೋಡೆ ಮಾಡಿ ಪರಾರಿ ಆಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ ನೋಡಿ.
ಎಸ್, ಬೆಂಗಳೂರಿನಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ರಾಬರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಕಮಿಷನರ್ ಆಗಿರುವಂತಹ ಸೀಮಂತ್ ಕುಮಾರ್ ಅವರು ಸಭೆಯನ್ನ ನಡೆಸ್ತಾ ಇದ್ದಾರೆ. ದಕ್ಷಿಣ ವಿಭಾಗದ ಡಿಸಿಪಿ ಕಚೇರಿಯಲ್ಲಿ ಈಗಾಗಲೇ ಮಹತ್ವದ ಸಭೆ ಕೂಡ ನಡೆದಿರುವಂತದ್ದು. ಸಾಕಷ್ಟು ಲೀಡ್ ಸಿಕ್ಕಿದೆ, ಆದ್ರೆ ಆರೋಪಿಗಳ ಬಂಧನ ಆಗಿಲ್ಲ ಯಾಕೆ ಪ್ರಶ್ನೆ ಮಾಡ್ತಾ ಇದ್ದಾರೆ, ಉತ್ತರಿಸಬೇಕಾಗಿದೆ ಅಧಿಕಾರಿಗಳು. ಸಾಕಷ್ಟು ಲೀಡ್ ಸಿಕ್ಕಿದೆ ಅಲ್ವಾ? ಏಳೆಂಟು ಜನರ ಗ್ಯಾಂಗ್ ಎಟಿಎಂಗೆ ಹಣ ಹಾಕೋದಕ್ಕೆ ಹೊರಟಿದ್ದಂತಹ ಸಂದರ್ಭದಲ್ಲಿ ವಾಹನವನ್ನ ತಡೆದು ಹಣವನ್ನ ದೋಚಿ ಪರಾರಿಯಾಗಿದ್ದಾರೆ. ಸೌತ್ ಎಂಡ್ ಸರ್ಕಲ್ ಬಳಿಯ ಎಟಿಎಂ ಕಡೆ ಹೊರಟಿದ್ದಂತಹ ಹಣ ಇದ್ದ ವಾಹನವನ್ನ ಜಯದೇವ ಡೈರಿ ಸರ್ಕಲ್ ಬಳಿ ತಡೆದ ಗ್ಯಾಂಗ್ ನಾವು ಆರ್ ಬಿ ಐನವರು ಅಂತ ಹೇಳ್ಕೊಂಡು ಹೆದರಿಸಿದ್ದಾರೆ. ಗನ್ಮ್ಯಾನ್ ಸೇರಿದಂತೆ ಉಳಿದವರೆಲ್ಲ ಅಲ್ಲೇ ಇಳಿಸಿ ವಾಹನ ಸಮೇತ ಚಾಲಕರನ್ನ ಡೈರಿ ಸರ್ಕಲ್ಗೆ ಕರ್ಕೊಂಡು ಹೋಗಿದ್ದಾರೆ. ಬಳಿಕ ಡೈರಿ ಸರ್ಕಲ್ ಫ್ಲೈಓವರ್ ಮೇಲೆ ವಾಹನವನ್ನ ನಿಲ್ಲಿಸಿ ಅದರಲ್ಲಿ ಇದ್ದಂತಹ ಹಣವನ್ನ ಇನೋವಾ ಕಾರಿಗೆ ತುಂಬಿಕೊಂಡು ಪರಾರಿಯಾಗಿದ್ದಾರೆ. ಎಟಿಎಂ ವಾಹನದಲ್ಲಿ ಒಟ್ಟು ನಾಲ್ಕು ಜನ ಸಿಎಂಎಸ್ ಸಿಬ್ಬಂದಿ ಕೂಡ ಇದ್ರು. ಓರ್ವ ಡ್ರೈವರ್, ಇಬ್ಬರು ಗನ್ಮ್ಯಾನ್ ಹಾಗೆ ಮತ್ತೊಬ್ಬ ಹಣ ಹಾಕುವ ಸಿಬ್ಬಂದಿ ಕೂಡ ಇದ್ದ. ಸದ್ಯ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಏನು ಇವರ ವಿಚಾರಣೆ ಕೂಡ ನಡೀತಾ ಇದೆ. ಆದ್ರೂ ಕೂಡ ಯಾಕೆ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ನೀವು? ಸಾಕಷ್ಟು ಲೀಡ್ ಸಿಕ್ಕಿದೆಯಲ್ಲ, ಸಾಕಷ್ಟು ಎವಿಡೆನ್ಸ್ಗಳು ಸಿಕ್ಕಿದೆಯಲ್ಲ, ಆದ್ರೂ ಕೂಡ ಆರೋಪಿಗಳ ಬಂಧನ ಯಾಕೆ ಆಗ್ತಾ ಇಲ್ಲ? ಮುಂದಿನ ಕಾರ್ಯಾಚರಣೆ ಬಗ್ಗೆ ಅಧಿಕಾರಿಗಳು ಕೂಡ ಸಭೆಯನ್ನ ನಡೆಸಬೇಕಾಗಿದೆ. ಎಲ್ಲಾ ಕಡೆ ನಮ್ಮ ತಂಡ ಅಲರ್ಟ್ ಆಗಿದೆ. ಸಂಗ್ರಹ ಮಾಹಿತಿಯನ್ನ ಅನುಸರಿಸಿ ತನಿಖೆಯನ್ನ ನಡೆಸ್ತಾ ಇದ್ದೀವಿ. ಶೀಘ್ರದಲ್ಲೇ ಪ್ರಕರಣ ಇತ್ಯರ್ಥ ಆಗುತ್ತೆ, ಸ್ವಲ್ಪ ಕಾಲಾವಕಾಶವನ್ನ ಕೊಡಿ. ಸಭೆ ಬಳಿಕ ನಗರ ಪೊಲೀಸ್ ಕಮಿಷನರ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಬೆಂಗಳೂರು ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಈ ರೀತಿ ಹೇಳಿಕೆಯನ್ನ ಕೊಡ್ತಾ ಇರೋದ್ರ ಬೆನ್ನಲ್ಲೇ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ನಮಗೆ ಮಾಹಿತಿಗಳು ಸಿಕ್ಕಿದೆ, ಆದರೆ ಮಾಹಿತಿಗಳನ್ನ ಸೋರಿಕೆ ಆಗೋದಕ್ಕೆ ಬಿಡೋದಿಲ್ಲ, ನಾವು ನಮ್ಮ ಪ್ರೊಸೀಜರ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ, ಮಾಧ್ಯಮಗಳಿಗೆ ಏನಾದರೂ ಬಿಟ್ಕೊಟ್ರೆ ಅದು ತಪ್ಪಾಗುತ್ತೆ ಅನ್ನುವಂಥ ಹೇಳಿಕೆಗಳನ್ನು ಕೂಡ ಕೊಡ್ತಾ ಇರುವಂಥದ್ದು. ಈಗಾಗಲೇ ಐದು ಕೋಟಿ ಮಾತ್ರ ದೊರೆತಿರುವಂಥದ್ದು, ಇನ್ನ ಉಳಿದಂತ ಎರಡು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಎಲ್ಲಿ ಹೋಯ್ತು, ಯಾರ ಪಾಲಾಯ್ತು, ಪೊಲೀಸರೇ ಏನಾದ್ರೂ ಇದರಲ್ಲಿ ಶಾಮೀಲಾಗಿ ಈ ಎರಡು ಕೋಟಿ ಹಣವನ್ನ ಎಗರಿಸಿದ್ರ? ಈಗ ರಾಬರಿ ಆಗಿರುವಂತ ಏಳು ಕೋಟಿ ಹನ್ನೊಂದು ಲಕ್ಷದ ಆ ಲೆಕ್ಕವನ್ನ ಕಂಪ್ಲೀಟ್ ಆಗಿ ಪೊಲೀಸರು ಪೊಲೀಸರು ಮಾಧ್ಯಮಗಳ ಮುಂದೆ ಇಡಬೇಕಾಗಿದೆ. ಎಷ್ಟೋ ಪ್ರಕರಣಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಹಣ ಅಥವಾ ಚಿನ್ನ ದರೋಡೆ ಆದಂತಹ ಸಂದರ್ಭದಲ್ಲಿ ಆ, ಈಗ ಒಂದು ಕೆಜಿ ಚಿನ್ನ ದರೋಡೆ ಆಗಿತ್ತು ಅಂತ ಅನ್ಕೊಳ್ಳಿ, ಅದರಲ್ಲಿ ಅರ್ಧ ಕೆಜಿ ಚಿನ್ನ ಮಾತ್ರ ಪೊಲೀಸರು ಮಾಧ್ಯಮಗಳಿಗೆ ತೋರಿಸ್ತಾರೆ ವಿನಃ ಇನ್ನ ಉಳಿದ ಅರ್ಧ ಕೆಜಿ ಚಿನ್ನ ಎಲ್ಲಿ ಹೋಯ್ತು, ಆ ಅರ್ಧ ಕೆಜಿ ಚಿನ್ನ ಯಾರ ಪಾಲಾಯಿತು? ಎಷ್ಟೋ ಪ್ರಕರಣಗಳಲ್ಲಿ ಪೊಲೀಸರು ಕೂಡ ಶಾಮೀಲಾಗಿರ್ತಾರೆ, ಹಣವನ್ನ ದೋಚಿರ್ತಾರೆ, ಚಿನ್ನವನ್ನ ದೋಚಿರ್ತಾರೆ. ಸೊ ಹಾಗಾಗಿ ಇಂತಹ ಪ್ರಕರಣದಲ್ಲಿ ಯಾರೊಬ್ರು ಕೂಡ ಶಾಮೀಲಾಗಬಾರದು. ಈಗ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ದರೋಡೆ ಮಾಡಿದಾರಲ್ಲ, ಇನ್ನ ಉಳಿದಂತ ಎರಡು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಎಲ್ಲಿ ಹೋಯ್ತು? ಅದರ ಜಾಡು ಕೂಡ ಬೇಕಾಗುತ್ತೆ. ಕಂಪ್ಲೀಟ್ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿಯನ್ನ ರಿಕವರಿ ಮಾಡಿದ ನಂತರವೇ ಪೊಲೀಸರು ಸ್ಟೇಟ್ಮೆಂಟ್ ಅನ್ನ ಕೊಡಬೇಕಾಗುತ್ತೆ. ಸೊ ಪೊಲೀಸರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಸೊ ಹಾಗಾಗಿ ಕಳ್ಳರು ಪೊಲೀಸರಾಗ್ತಿದ್ದಾರೆ, ಪೊಲೀಸರು ಕಳ್ಳರಾಗ್ತಿದ್ದಾರೆ ಅಂತಹ ಕಾಲ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ನೋಡೋಣ, ಈಗ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಲೆಕ್ಕವನ್ನ ಪೊಲೀಸರು ಕೊಡಬೇಕಾಗಿದೆ. ಏನಾಗುತ್ತೆ ಈ ಪ್ರಕರಣ, ಎಲ್ಲಿಗೆ ಬಂದು ನಿಲ್ಲುತ್ತೆ ಈ ಪ್ರಕರಣ ಅಂತ ಕಾದ್ ನೋಡ್ಬೇಕಾಗುತ್ತೆ.